ಅದನ್ನ ಅವರು ನೇರವಾಗಿ ಜನರನ್ನ ಕೇಳಬೇಕು. ಯಾಕಂದ್ರೆ ಅವ್ರು ಅದಕ್ಕೆ ಉತ್ತರ ಸರಿಯಾದ ಉತ್ತರ ಹೇಳೋರು ಜನ. ಈಗ ನಾವು ನಮ್ಮ ಪಕ್ಷದ ಏನ ಕಾರ್ಯಕ್ರಮ ನಾವು ಡಿಪೆಂಡ್ ಮಾಡ್ತೀವಿ, ವಿರೋಧ ಪಕ್ಷದವ್ರು ಅವ್ರು ಡಿಪೆಂಡ್ ಮಾಡ್ಕೋತಾರ. ಇದು ನಡೆದು ಬಂದಂತ ದಾರಿ. ಸೊ ನೇರವಾಗಿ ನೀವು 1,000 ಜನನ ಇಂಟರ್ವ್ಯೂ ಮಾಡಿದ್ರೆ ಇದಕ್ಕೆ ಉತ್ತರ ಅಲ್ಲೇ ಸಿಗ್ತೈತಿ. ಈಗ ನಾವು ನಮ್ದು ನಾವು ಡಿಪೆಂಡ್ ಮಾಡೋರ, ನಾವು ಒಳ್ಳೇದಿದ್ರೆ ಡಿಪೆಂಡ್ ಮಾಡೋರ, ಕೆಟ್ಟಿದ್ರೆ ನಾವು ಡಿಪೆಂಡ್ ಮಾಡೋರ, ಪಕ್ಷದ ನಿರ್ಧಾರ. ಸೊ ಹೀಗಾಗಿ ಜನರನ್ನ ನೀವು ನೇರವಾಗಿ ಸಂದರ್ಶನ ಮಾಡ್ರೆ ಅವರು ಸರಿಯಾಗಿ ಉತ್ತರ ಕೊಡೋದು ಅದೇ ಫೈನಲ್ ಉತ್ತರ. ಅವರು ನೇರವಾಗಿ ಜನರನ್ನ ಕೇಳಬೇಕು. ಯಾಕಂದ್ರೆ ಅವ್ರು ಅದಕ್ಕೆ ಉತ್ತರ ಸರಿಯಾದ ಉತ್ತರ ಹೇಳೋರು ಜನ. ಈಗ ನಾವು ನಮ್ಮ ಪಕ್ಷದ ಏನ ಕಾರ್ಯಕ್ರಮ ನಾವು ಡಿಪೆಂಡ್ ಮಾಡ್ತೀವಿ, ವಿರೋಧ ಪಕ್ಷದವ್ರು ಅವ್ರು ಡಿಪೆಂಡ್ ಮಾಡ್ಕೋತಾರ. ಇದು ನಡೆದು ಬಂದಂತ ದಾರಿ. ಸೊ ನೇರವಾಗಿ ನೀವು 1,000 ಜನನ ಇಂಟರ್ವ್ಯೂ ಮಾಡಿದ್ರೆ ಇದಕ್ಕೆ ಉತ್ತರ ಅಲ್ಲೇ ಸಿಗ್ತೈತಿ. ಈಗ ನಾವು ನಮ್ದು ನಾವು ಡಿಪೆಂಡ್ ಮಾಡೋರ, ನಾವು ಒಳ್ಳೇದಿದ್ರೆ ಡಿಪೆಂಡ್ ಮಾಡೋರ, ಕೆಟ್ಟಿದ್ರೆ ನಾವು ಡಿಪೆಂಡ್ ಮಾಡೋರ, ಪಕ್ಷದ ನಿರ್ಧಾರ. ಸೊ ಹೀಗಾಗಿ ಜನರನ್ನ ನೀವು ನೇರವಾಗಿ ಸಂದರ್ಶನ ಮಾಡ್ರೆ ಅವರು ಸರಿಯಾಗಿ ಉತ್ತರ ಕೊಡೋದು ಅದೇ ಫೈನಲ್ ಉತ್ತರ.